ಸ್ನೇಹಿತರೆ, ಇವತ್ತು ನಾವು ಟೆಲಿಗ್ರಾಮ್ ಆ್ಯಪ್ನಲ್ಲಿ ಯಾವ ರೀತಿ ನಾವು ಡಿಸ್ಅಪಿಯರಿಂಗ್ ಮೆಸೇಜಸ್ ಫೀಚರ್ನ ಯೂಸ್ ಮಾಡೋದು ಅಂತ ಚರ್ಚೆ ಮಾಡೋಣ. ಮೊದಲು ಡಿಸ್ಅಪಿಯರಿಂಗ್ ಮೆಸೇಜಸ್ ಫೀಚರ್ ಅಂದರೆ ಏನು ಅಂತ ನೋಡೋಣ. ಡಿಸ್ಅಪಿಯರಿಂಗ್ ಮೆಸೇಜಸ್ ಫೀಚರ್ ಅಂದರೆ ನೀವು ಒಂದು ಟೈಮಿಂಗ್ನ ಸೆಟ್ ಮಾಡಿ ಇಡೋದು. ಅಂದರೆ ಯಾವುದೇ ಮೆಸೇಜ್ ಬಂದರೂ ಕೂಡ ಅದು ಇಷ್ಟು ದಿನಗಳ ನಂತರದಲ್ಲಿ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗಬೇಕು. ಆ ರೀತಿ ಒಂದು ವಾರ ಇರ್ಬೋದು, ಅಥವಾ ಒಂದು ತಿಂಗಳು ಇರ್ಬೋದು, ಅಥವಾ 3 ತಿಂಗಳು ಇರ್ಬೋದು, ನಿಮ್ಗೆ ಎಷ್ಟು ಬೇಕು, ಅಥವಾ 3 ದಿನಾನೇ ಇರ್ಬೋದು, ನಿಮ್ಗೆ ಎಷ್ಟು ಬೇಕೋ ಅಲ್ಲಿ ಅಷ್ಟು ಅಲ್ಲಿ ಸೆಟ್ ಮಾಡ್ಕೋಬೋದು. ಅಷ್ಟು ದಿನದ ನಂತರದಲ್ಲಿ ಬಂದಿರುವಂಥ ಎಲ್ಲ ಮೆಸೇಜಸ್ಗಳು ಡಿಲೀಟ್ ಆಗುತ್ತೆ ಆಟೋಮೆಟಿಕ್ಕಾಗಿ. ನಿಮಗೆ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ ಅಂದರೆ ಈ ರೀತಿ ನೀವು ಸೆಟ್ ಮಾಡ್ಕೋಬಹುದು. ಆದರೆ ನೀವು ಯಾವುದೇ ಮೆಸೇಜ್ ಕೂಡ ಅಲ್ಲಿ ನೀವು ಸೆಟ್ ಮಾಡಿರೋ ಸಮಯಕ್ಕೆ ಸರಿಯಾಗಿ ಅದು ಕರೆಕ್ಟಾಗಿ ಡಿಸಪಿಯರ್ ಆಗುತ್ತೆ ಅಥವಾ ಡಿಲೀಟ್ ಆಗುತ್ತೆ. ಆ ಒಂದು ಆಪ್ಷನನ್ನು ನಾವು ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ನಲ್ಲಿ ಹೇಳಿದ್ದೀನಿ ಆಲ್ರೆಡಿ, ವಾಟ್ಸಪ್ನಲ್ಲಂತೂ ಇದ್ದೇ ಇದೆ. ಅದನ್ನು ನಾವು ಟೆಲಿಗ್ರಾಮ್ ಆ್ಯಪ್ನಲ್ಲಿ ಯಾವ ರೀತಿ ಯೂಸ್ ಮಾಡೋದು ಅಂತ ನಾನು ಇವತ್ತು ಹೇಳ್ತೀನಿ. ಟೆಲಿಗ್ರಾಮ್ ಆ್ಯಪ್ನಲ್ಲಿ ಡಿಸಪಿಯರಿಂಗ್ ಮೆಸೇಜಸ್ ಅಂತ ಕೊಟ್ಟಿಲ್ಲ ಸ್ನೇಹಿತರೆ, ಆಪ್ಷನ್ ಸ್ವಲ್ಪ ಬೇರೆ ಕೊಟ್ಟಿದ್ದಾರೆ. ಯಾವ ರೀತಿ ಅಂತ ನೋಡೋಣ. ಇಲ್ಲಿ ಮೊದಲು ಟೆಲಿಗ್ರಾಮ್ ಆ್ಯಪ್ನ ನೀವು ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮೇಲ್ಗಡೆ ಈ ಕಡೆಗೆ ಒಂದು 3 ಲೈನ್ಸ್ ಇರುತ್ತೆ. 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಇದೆ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇದು ಎಲ್ಲ ಕಾಂಟ್ಯಾಕ್ಟ್ಸ್ಗಳಿಗೆ ಸಂಬಂಧಪಟ್ಟಿದೆ ನಾನು ಹೇಳ್ತಿರುವಂಥ ಸೆಟ್ಟಿಂಗು. ಪರ್ಟಿಕ್ಯುಲರ್ ಆಗಿ ಒಂದೇ ಕಾಂಟ್ಯಾಕ್ಟ್ಗೆ ಏನು ಮಾಡಬೇಕು ಅಂತ ನಾನು ನಂತರದಲ್ಲಿ ಹೇಳ್ತೀನಿ. ಇಲ್ಲಿ ನೋಡಿ, ಆಟೋ ಡಿಲೀಟ್ ಮೆಸೇಜಸ್ ಅಂತ ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ, ಸದ್ಯಕ್ಕೆ ಆಫ್ ಇದೆ ಸ್ನೇಹಿತರೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಆ ಸೆಟ್ಟಿಂಗ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನೋಡ್ಬೋದು 1 ಡೇ ಅಥವಾ 1 ವೀಕು, 1 ಮಂತು ಅಥವಾ ಇನ್ನು ಸೆಟ್ ಕಸ್ಟಮ್ ಟೈಮ್ ಅಂತ ಇದೆ. ಅಂದರೆ ನಮ್ಮದೇ ಆದ ಟೈಮ್ನು ಕೂಡ ನಾವು ಸೆಟ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ಕಸ್ಟಮ್ ಟೈಮ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನಾವು ಅದಕ್ಕಿಂತ ಜಾಸ್ತಿ ಜಾಸ್ತಿ ಇರ್ಬೋದು ಅಥವಾ ಅದಕ್ಕಿಂತ ಕಡಿಮೆ ಇರ್ಬೋದು. ನಾವು ಬೇರೆ ರೀತಿ ನಮಗೆ ಸೂಟ್ ಆಗುವಂಥ ಟೈಮ್ನ ನಾವು ಸೆಟ್ ಮಾಡ್ಕೋಬಹುದು. ಇಲ್ಲಿ ನೋಡ್ಬೋದು 1 day, 1 2 days, 3 days ಇದೆ, 1 months, 5 months, 6 months, 1 year, ಇಷ್ಟೆಲ್ಲ ಆಪ್ಷನ್ಸ್ಗಳು ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲಿ ನಾನು 3 ಮಂತ್ಸ್ ಅಂತ ಸೆಟ್ ಮಾಡ್ತಾ ಇದ್ದೀನಿ. ಸೆಟ್ ಆಟೋ ಡಿಲೀಟ್ ಅಂತ ಇಲ್ಲಿ ನೋಡ್ಬೋದು, 3 ಮಂತ್ಸ್ ಸೆಟ್ ಆಗಿದೆ ಸ್ನೇಹಿತರೆ. 3 ಮಂತ್ಸ್ ಅಂದರೆ 3 ತಿಂಗಳವರೆಗೆ ನಮಗೆ ಬಂದಿರುವಂಥ ಎಲ್ಲ ಮೆಸೇಜಸ್ಗಳು 3 ತಿಂಗಳವರೆಗೆ ನಮ್ಮ ಹತ್ರ ಇರುತ್ತೆ. 3 ತಿಂಗಳು ದಾಟಿ ಹೋದ ನಂತರದಲ್ಲಿ ಅದು ಆಟೋಮೆಟಿಕ್ಕಾಗಿ ಡಿಲೀಟ್ ಆಗ್ತಾ ಹೋಗುತ್ತೆ. ಈ ರೀತಿ ನಾವು ಯೂಸ್ ಮಾಡ್ಬೋದು. ಪರ್ಟಿಕ್ಯುಲರ್ ಆಗಿ ಒಂದೇ ಒಂದು ನಂಬರ್ಗೆ ಯೂಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇಲ್ಲಿ ಯಾವುದಾದ್ರೂ ಒಂದು ಕಾಂಟ್ಯಾಕ್ಟ್ನ ಸೆಲೆಕ್ಟ್ ಮಾಡ್ತೀನಿ. ಈಗ ನಾನು ಹೇಳಿರುವಂಥ ಸೆಟ್ಟಿಂಗ್ ಎಲ್ಲ ಒಂದು ಕಾಂಟ್ಯಾಕ್ಟ್ಗಳಿಗೆ ಅಪ್ಲೈ ಆಗುತ್ತೆ. ಟೋಟಲ್ ಆಗಿ ಟೆಲಿಗ್ರಾಮ್ನಲ್ಲಿ ಬರುವಂಥ ಮೆಸೇಜ್ಗಳಿಗೆಲ್ಲ ಅಪ್ಲೈ ಆಗುತ್ತೆ. ಇಲ್ಲಿ ಒಂದೇ ಒಂದು ನಂಬರ್ಗೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಆಟೋ ಡಿಲೀಟ್ ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು ನೀವು 1 day, 1 week, 1 month ಅಥವಾ ಕಸ್ಟಮ್ ಡೇಟನ್ನು ಇಲ್ಲಿಂದ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೋಡ್ಬೋದು, ಇಲ್ಲಿಂದ ನೀವು ಯಾವುದಾದ್ರೂ ಒಂದೇ ಒಂದು ನಂಬರ್ಗೆ ನೀವು ಮಾಡ್ತಾ ಇದ್ದೀರಾ ಅಂದರೆ ಓಕೆನಾ. ಯಾವುದಾದ್ರೂ ಒಂದೇ ನಂಬರ್, ನೀವು ಯಾವ ಒಂದು ನಂಬರ್ಗೆ ಸೆಟ್ ಮಾಡಿರ್ತೀರ ಆ ಮೆಸೇಜ್ಗಳು ಮಾತ್ರ ಡಿಲೀಟ್ ಆಗುತ್ತೆ, ಬೇರೆ ಯಾವುದೇ ನಮ್ಮ ಮೆಸೇಜ್ಗಳು ಡಿಲೀಟ್ ಆಗೋದಿಲ್ಲ. ಈ ರೀತಿ ನೀವು ಯಾವುದೇ ಒಂದೇ ಒಂದು ಪರ್ಟಿಕ್ಯುಲರ್ ಆದಂಥ ನಂಬರ್ಗೂ ಕೂಡ ನೀವು ಡಿಸಪಿಯರಿಂಗ್ ಮೆಸೇಜಸ್ ಫೀಚರ್ನ ಟೆಲಿಗ್ರಾಮ್ನಲ್ಲಿ ಯೂಸ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ. ಮುಂದೆ ಬರ್ತೀವಿ. ಎಲ್ಲಿವರೆಗೂ ಟೇಕ್ ಕೇರ್.